ಯಾಕಮ್ಮಿ ಅಡ್ಗೆನೂ ಮಾಡ್ತೀರಾ ಹಿಂಗ್ ನಿಂತಿದ್ದಲ್ಲ ಬಂದು ಗಳ್ಗಂಬ ನಿಂತ್ಕೊಂಡಂಗೆ? ಹಾ, ಏನಾಯ್ತು? ನಡಿ, ಇಟ್ಟು ಮಾಡಿ ನಡಿ, ಹೊಲ್ತಕ್ ತಕೋಬೇಕು ನಾನು. ಆಳುಗಳೆಲ್ಲ ಬಂದ್ ನಿಂತವ್ರೆ, ನೀನೋಳೆ ಇಟ್ಟು ಮಾಡ್ದಿರ, ಇದ್ ಮಾಡೋಳೆ ಇಟ್ ಮಾಡೋಳೆ ಅಂತ ಬಂದ್ರೆ ನಾನು ಅಟ್ಟಿ ಎಲ್ಲ ತಡ್ಕಾಡುದ್ನಲ್ಲ, ಎತ್ತಾಗೋಗಿದೆ ನೀನು? ಇಲ್ಲಿ ಬಂದು ನಿಂತಿದ್ಯಲ್ಲ ಯಾಕೆ? ಗೊತ್ತಾಗಲ್ತ ನಿನ್ಗೆ ಒಂಚೂರುವೆ? ನಾವು ಒತ್ತರಣೆನೇ ಒತ್ತರಂಟಿಗೆ ಹೇಳ್ಬಿಟ್ಟು ಹೋಗಿವ್ನಿ, ಆಳುಗಳೆಲ್ಲ ಬಂದವ್ರೆ, ಬಿಸಿ ಬಿಸಿಯಾಗಿ ಅಡ್ಗೆ ಮಾಡಿಡು, ಒತ್ಕೊಯ್ತೀನಿ ಬಂದ್ಬಿಟ್ಟು ಅಂತ ಅಂದ್ಬಿಟ್ಟು ಹೇಳ್ಬಿಟ್ಟು ಹೋಗಿಲ್ವೇನಾ ನಿನ್ಗೆ? ಯಾಕೆ ಅಡ್ಗೆ ಮಾಡ್ದಿರ ನಿಂತಿದ್ಯಲ್ಲ? ನಿನ್ಗೆ ಏನ್ ಬಂದಿರೋದು ಗಾರಿಂದ ಕರ್ಕೊಂಡು ಹೋಗೋದು? ನೋಡ ಎಷ್ಟ್ ಮಾತಾಡ್ತಾವ್ನಿ, ಅಷ್ಟೊತ್ತಿಂದ ಹರ್ಚ್ಕೊತಾವ್ನಿ, ಬಾಯ ಬಡ್ಕತ ಬಿದ್ದೀವ್ನಿ, ಮಾತಾಡಲು ಒಂದ್ ಮಾತಾಡುವೆ. ಯಾಕಮ್ಮಿ ಎತ್ತಾಗ್ ತಿರ್ಕ ನಿಂತಿದ್ಯಲ್ಲ, ಏನಾಯ್ತಮ್ಮಿ ನಿನ್ಗೆ ಅಂತದ್ದು ತಲೆ ಹೋಗುವಂಥದ್ದು ವಿಷಯ?
ಅಲ್ಲ ಕಣ್ಮಾರಯ್ಯ, ನಾನು ಹೇಳಿರ್ನಿಲ್ವೇ ನಿನಗೆ? ಆ?
ಇದಾಕಮ್ಮಿ ಕೈಗೆ ಎಲ್ಲ ಇದ್ ಮಾಡ್ಕೊಂಡ್ ನಿಂತಿದ್ಯಲ್ಲ ಹಿಂಗೆ ಮಕುವ ಪಚಡಿ ಮಾಡ್ಕೊಂಡು? ಏನು ಹೇಳಿದೆ? ಓಹೋ ಹೋ, ನೀನು ಕಲ್ತಿದ್ಯ ಬುದ್ಧಿಯ ಸರಿಯಾಗಿ ಕಣಮಿ.
ನಾನು ಹೇಳಿರ್ನಿಲ್ವೇ ನಿನ್ಗೆ ಅಂತ? ಮಗಿಗೆ ಸ್ಕೂಲ್ ಫೀಸ್ ಅಂತೆ ಕಟ್ಬೇಕಂತೆ, ಈ ವರ್ಷ ಏನೋ ಲಾಸ್ಟ್ ಅಂತೆಲ್ಲ ಫೀಸ್ ಕಟ್ಬೇಕಂತೆ, ಅದೇ ತಲೆನೋವು ಆಗುತ್ತದೆ. ನಿಂಗೆ ಹೇಳಿದ್ರು ನೀ ತಲೆಗೆ ಹಾಕತ್ತಿಲ್ವಲ್ಲ, ಯಾಕೆ ಮಾರಾಯ ನೀನು?
ನಾನು ತಲೆಗೆ ಹಾಕದೆ ಇನ್ನೇನ್ ಮಾಡ್ತಿದ್ದೆ? ನೀವು ಎಲ್ಲಾರ್ ತಾವು ಕೇಳ್ದಿನ ಅಂತವೆಲ್ಲಿದ್ದದ್ದು ಇವಾಗ ದುಡ್ಡೊಂದು ಇದ್ ಮಾಡ್ಕಿದ್ದೆ ನಾನು, ಗಂಟ್ ಮಾಡ್ಕಿದ್ದಾನೆ ಏನು ಎತ್ಕೊಬಂದ್ ಕೊಡೋಕೆ ನಿಮ್ ಕೇಳ್ದಂಗೆಲ್ಲ ದುಡ್ಡನ್ನು ಗಿಡ ಹಾಕಿದ್ದಾನೆ ನಾನು. ಓದ್ದರ್ ಇರ್ತಾಳ್ ಬಿಡು ಮನ್ಲಿ, ನನ್ಗಂತೂ ಇದ್ ಕೊಡ್ಬೇಡ, ನೀ ತಲೆನೋವು ಕೊಡ್ಬೇಡ. ನೀನಂತೂ ಏನೋಡೆ ದುಡ್ಡು ದುಡ್ಡು ಅಂತ ಸಾಯ್ತಿರಲ್ಲ ನೀವು ಯಾವಾಗ್ಲೂ, ಎಟ್ಟಿತಕ್ ಬರೋಕಿಲ್ಲ, ದುಡ್ಡು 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 ಅಂತ ಸಾಯ್ತಿರಲ್ಲ.
ಏಂತು ಕೇಳ್ಬಿಟ್ಟಿ ನಾನು ಅಂತ ಹಿಂಗಾಡ್ತಾ ಇದೀಯ ನೀನು ಅಂತ? ಆ ಕೇಳುದು ಮಗಿಗೆ ಸ್ಕೂಲು ಕಟ್ಟಕ್ಕೆ ದುಡ್ಡು ಬೇಕು ಅಂತ ಅನ್ಬಿಟ್ಟಿದ್ದೆ, ನೀನ್ ಯಾಕೆ ಹಿಂಗ್ ಹರ್ಚ್ಕೊತ ಬಿದ್ದಿದ್ಯಲ್ಲ? ದುಡ್ಡಿನ ವಿಷಯ ಏನಾಯ್ತು ಹೇಳು.
ಪಟೇಲ್ರು ತಾವು ಹೇಳಿವ್ನಿ, ನಾನು ಏನ್ ಸುಮ್ನೆ ಕೂತಿದ್ದೀನಿ ಕೈ ಕಟ್ಕೊಂಡು, ಪಟೇಲ್ರು ನೋಡ್ತೀನಿ ಅಂತ ಅಂದವ್ರೆ. ನಂಗಂತೂ ಗೊತ್ತಾಯ್ತಿಲ್ಲ. ಪಟೇಲ್ರು ಕೇಳಿದ್ರೆ ಇದ್ ಎಂತಕ್ಕೆ ನಾ ಸಾಲ ಕೊಡ್ತಿಲ್ಲ, ಹೋಗಿ ಗುಂಡ ಬಂತು ಕೇಳಿ ಬಡ್ಡಿ ಬಂಗಾರಿ ತಾವು ಅಂತ ಕೇಳ್ತಾರೆ. ಇವಾಗ ಆ ಬಡ್ಡಿ ಬಂಗಾರಿ ತಾವು ಹೋಗ್ಬೇಕು ಅಂತಂದ್ರೆ ಆಸ್ತಿ ಪತ್ರ ತಗೋಬೇಕಾಯ್ತದೆ. ಏನ್ ಮಾಡುದು? ಓ, ಇರು ಸಾಲನೇ ಕಟ್ನಿಲ್ಲ ನಾನು, ಇದನ್ನ ಇನ್ನೊಂದ್ ಸಾಲಕ್ಕೆ ಇನ್ನೊಂದ್ ಆಸ್ತಿ ಪತ್ರ ತಗೊಂಡು ಕೊಟ್ಬಿಟ್ಟು ನಾನು ಇದ್ ಮಾಡ್ಕೊ ಹೋಗ್ಬೇಕಾಯ್ತದೆ, ಊರ್ ಬಿಟ್ಬಿಟ್ಟು ಹೋಗ್ಬೇಕಾಯ್ತದೆ ನಿಮ್ಗೆ. ನೋಡ್ತೀನಿ ಬಿಡು, ಏನಾದ್ರು ಒಂದ್ ವ್ಯವಸ್ಥೆ ಮಾಡ್ತೀನಿ. ಇಟ್ ಮಾಡೋಗಮ್ಮಿ ಫಸ್ಟು, it ಮಾಡೋಗು. It ಮಾಡ್ದಿರೋ ವಾಸತ್ತೆ ಕಾಪಿ ನೀರಾರು ಮಾಡ್ಕೊಂಡು ನಡಿ, ಕಾಪಿ ನೀರಾರು ತಗೋಯ್ತೀನಿ, ಕಾಪಿ ನೀರು ಹೊಸಿ ಬೋಂಡನಾರು ಮಾಡ್ಕೊಡು ತಗೋಯ್ತೀನಿ.
ಸರಿ ಆಯ್ತು, ಮಡ್ಗಿರ್ತೀನಿ, ಹೋಗು ಬರೋಗು ಇನ್ನೊಂದ್ಸರಿ ತಿರ್ಗಾಡ್ಕೊಂಡಿತ್ತಕ್ಕೆ.
ಹ್ಞೂ ಸರಿ ಸರಿ, ಮಾಡ್ಮಡ್ಗು ನೋಡಮ್ಮ. ಅಂದಂಗೆ ನಿಮ್ಮ ಅವನ ಹತ್ರ ನಾನು ಕೇಳ್ಬೇಕಾಯ್ತಲ್ಲ ನಿಮ್ಮ ಅವನ್ ತಾವು ವರದಕ್ಷಿಣೆಗೆ ಎಂತಂತ ಕೊಟ್ಟಿದ್ದಾಳು ಅಂತ ಅಂದ್ಬಿಟ್ಟಿದ್ದೆ. ಎಮ್ಮೆ ಹೊಡಿತೀನಿ ಅಂತಂದ್ರೆ ಎಮ್ಮೆ ಹೊಡೆದ್ರೆ ಈಗ ಕಷ್ಟ ಅದೇ ಕಾಸು ಕೊಡು ಅಂತ ಕೇಳ್ಬೇಕಾಯ್ತು, ಕೇಳಿಸ್ಕೊ, ಇಸ್ಕೊಂಡು ಕಟ್ಟು ಹೋಗಿ.
ಹ್ಞೂ ಅಲ್ಲ ಕಣ್ ಮಾರಾಯ, ಈಗ ಹೇಳ್ತಾ ಇದೆಯಲ್ಲ ನೀನು, ಇಷ್ಟು ವರ್ಷ ಆಗದೆ ಮದ್ವೆ ಆಗಿ ಎಮ್ಮೆ ಹೊಡಿಬೇಕೈತೆ ನಿನ್ಗೆ, ಕಟ್ಕೊಂಡಿರೋ ಹೆಂಡ್ತಿ ಮಕ್ಳು ಸಾಕೋಕಾಗ್ದಿರ ನಿನ್ಗೆ? ಅಯ್ಯೋ ಹೋಗು ಹೋಗು, ಯಾರು ಏಸ್ಬಿಟ್ಟವ್ರು ನಿನ್ಗೆ, ಯಾರು ಕೇಳ್ಬಿಟ್ಟು ನಕ್ಬಿಟ್ಟವ್ರು.
ಹ್ಞೂ, ಈ ಬಡ್ಡಿಗೆ ರೌತವು ಇದು ಅಂತಂದ್ರೆ ಮಾತ್ರ ನಿಂಗೆ ಆಗುದಿಲ್ಲ. ಹಾ ಹಾ, ಬಡ್ಡಿ ಬಡ್ಡಿ ಕನ್ ಹೋಗುವ ತೆಗಿ.
ಈ ಮಾರಾಯ ನೋಡಿದ್ರೆ ಹೇಳುದು ತಲೆಗೆ ಹಾಕೋದಿಲ್ಲ. ನಮ್ಮ ಅವ್ವರ ಮನೇಲೂ ಕಿತ್ಕೊ ಬರ್ಬೇಕಂತೆ, ಎಲ್ಲಿ ಕಿತ್ಕೊ ಬಂದಿದ್ದನು ಬೆಳೆದಿದ್ದಾರೆ ಗಿಡ ಹಾಕೊಂಡು ಅಲ್ಲಿ ಒತ್ಕೊ ಬಂದು ಒತ್ಕೊ ಬಂದು ಕೊಡೋಕೆ ಈಗ ನೋಡಿರು ಸಾಲದೆ ಅವರು. ನನ್ನ ಮಗಳು ಕಷ್ಟದವಳೆ, ನನ್ನ ಮಗಳು ಕಷ್ಟದವಳೆ ಅಂತ ಅನ್ಕೊಂಡ್ ನೋಡಿ ನೋಡಿ ಸಾಲದೆ ತಂದು ತಂದು ಎರಿತಾರಲ್ಲ, ಅದಕ್ಕೆ ಅವ್ನಿಗೆ ಎಗ್ರ ಆಗ್ಬಿಟ್ಟದೆ. ಹಾ ಹಾ ಹಾ, ಈ ನನ್ನ ಮಗನ ಇದಂಗೆ ತಂದು ದುಡ್ದಾಗೋಕೆ ಆಗೋದಿಲ್ಲ ಹೆಂಡ್ತಿ ಮಕ್ಳಿಗೆ, ಹಿಂಗ ಆಡ್ತಾಗ ನಿಂತವನೆ ಥು.
ಮೇ ಶಾಂತಿ, ಇದೇನ ಮೀ ಇತ್ತಾಗ ನಿಂತ್ಕೊಂಡ್ ನಿಂತಿದ್ಯಲ್ಲ? ನಾನು ಮೀ ಎಲ್ಲಿದ್ದವಳು ಅಂತ ಹುಡಿಕ ಹುಡಿಕ ಬಂದ್ರೆ ನೀನೊಳೆ ಇಲ್ಲಿ ನಿಂತ್ಕೊಂಡಿದ್ಯಾ ಬಂದು ಕಣವ. ಶಾಂತಿ, ಏನಕ್ಕ ಮೀ ಹಿಂಗ್ ನಿಂತಿದ್ಯಲ್ಲ? ಏನು ಹೇಳವ ನನ್ನ ಬಾರಿಯ? ಅಯ್ಯೋ, ನನ್ನ ಹೆಣ್ಣಿಗೆ ಇದು ಕಟ್ಟಬೇಕು, ಏನದು ಸ್ಕೂಲ್ ಫೀಸು ಕಟ್ಬೇಕಂತೆ, ವರ್ಷ ಲಾಸ್ಟ್ ಅಂತೆ. ಅದಕ್ಕೆ ಇದು ದೋಸೆ ಜಾಸ್ತಿನೇ ಕಟ್ಬೇಕಂತೆ. ವರ್ಷ ವರ್ಷ ನೀವು ಹೊಸ ಕಂತಂಗೆ ಇಸ್ಕೊತಾ ಇದ್ರು ಅವಾಗವಾಗ ಕಟ್ಟೋಕೆ, ಇವಾಗ ಒಂದೇ ಸರಿ ಕಟ್ಬಿಡ್ಬೇಕಂತೆ. ಅದಕ್ಕೆ ತಲೆ ಈಗ ಸಿಕ್ಕಾಪಟ್ಟೆ ವಿಪರೀತ ನೋಯ್ತಾ ಕೂತದೆ, ಏನ್ ಮಾಡೋದು ಅಂತ. ನನ್ನ ಮನೆಯನ್ಗಾಗ ಹೇಳಿದ್ರೆ ಆನ್ ನೋಡಿದ್ರೆ ತಲೆಗೆ ಹಾಕತ್ತೆ ಇಲ್ಲ. ಹೋಗು ಬಡೀರ, ನಿಮ್ಗೆ ಬರೀ ದುಡ್ಡು ದುಡ್ಡು ಅಂತಾನೆ ಗಾಳ್ ಮೆಟ್ಕೊಬಿಟ್ಟದೆ, ದಯ್ಯ ಮೆಟ್ಕೊಬಿಟ್ಟದೆ ಅಂತ ಅನ್ಕೊಂಡು ಈ ಚಳ್ಪ ಚಳ್ ಬೈಕತುರನ ಹೋಯ್ತಾನಲ್ಲವ. ಆ ಲತಾ? ಓಹೋ, ಹಂಗೇನು? ಅದಕ್ಕೆ ಹೇಳೋದು, ಅದಕ್ಕೆ ಸ್ವಲ್ಪ ಲೇಟಾಗಿ ಮಕ್ಕಳನ್ನ ಮಾಡ್ಕೋಬೇಕು ಅಂತ ಹೇಳೋದು. ನೀನ್ ನೋಡು ಎಷ್ಟು ಬೇಗ ಮಾಡ್ಕೊಂಡು ನೀನು ಇದಾಗ್ಬಿಟ್ಟಿದೆ. ನೀನು ನಾನು ಒಂದೇ ಏಜ್ ಗ್ರೂಪ್ ಅಲ್ವಾ? ನೀನೇನೋ ಹೇಳ್ತೀಯ ಕಣವ, ಇರೋ ಇರೋ ಒಪ್ಬೇಕಲ್ಲ ಹಂಗೆ. ನಿನ್ ಗಂಡ ಏನೋ ದುಬೈಲವನೇ, ಬಂದಾಗೆಲ್ಲ ಕಂತ್ ಕಂತೆ ನೋಟ ಕೊಡ್ತಾನೆ ಅಂತ ಅಂದ್ರೆ ನಮ್ದು ಅದೇ ಹಂಗೆ ಹೇಳು. ನೀನ್ ಹೇಳ್ದಂಗೆಲ್ಲ ಕೇಳ್ತಾನೆ ನಿನ್ ಗಂಡ. ನಮ್ ಗಂಡಿರು ಅವ್ರೆ, ಅಯ್ಯೋ ಅವ್ರು ಹೇಳ್ದಂಗೆ ಅವ್ರು ಹೇಳೋದ್ ಗೀಟ ದಾಟೋಂಗೆ ಇಲ್ಲ ನಾಮಂತು. ಏ ಅದಕ್ಕೆ ಇದ್ರಲ್ಲಿ ಸಂಘಕ್ಕೆ ಸೇರ್ಕೊಂಡಿದ್ಯಲ್ಲ, ಅದ್ರಲ್ಲಿ ಲೋನ್ ಕೊಡ್ತಾರಲ್ಲ, ಅದ್ರಲ್ಲಿ ಎತ್ಕೊಬಿಟ್ಟದೆ ಏನಾದ್ರು ಮಾಡು, ಕಟ್ಕೊಂಡ್ ಹೋಗೋದು ಇದ್ ಮಾಡ್ಬೋದಲ್ಲ. ಎತ್ಕೊಂಡೋದ್ರೆ ನಿನ್ ಪ್ರಾಬ್ಲಮ್ಮೇ ಸಾಲ್ವ್ ಆಗುತ್ತಲ್ವಾ? ಹ್ಞೂ, ಸಂಘದಲ್ಲಿ ಎತ್ಕೊಬಿಟ್ಟು ಆಮೇಲೆ ಕಟ್ಟಕ್ಕೆ ಎಲ್ಲಿಂದ ಹೋಗೋಣವ? ಈ ನನ್ ಗಂಡ ಕಟ್ಟನೆ ಕೊಟ್ಟನೆ ದುಡ್ಡ, ನೀನೊಳೆ ಹೇಳ್ತೀಯ ಕಣ್ ಮಾಡು. ಹ್ಞೂ, ಗಂಡ್ದಿರಂಗೆ ಹೇಳೋದ್ರೆಲ್ಲ ಕೊಟ್ಬಿಡ್ತಾರ? ನೀನು ಏನಾದ್ರು ಮಾಡ್ಬೇಕು, ಮನೆಗ್ ತರೋದ್ರಲ್ಲಾಗಿರ್ಬೋದು, ಗಂಡ ಮಡಗಿರ್ತವೆಲ್ಲ ಎತ್ಕೊಂಡು ಸಂಸಾರ ನೀಗಿಸ್ಕೊಂಡ್ ಹೋಗ್ಬೇಕು. ನೀನ್ ಈ ತರ ದಡ್ಡಿ ಆದ್ರೆ ಅಷ್ಟೇ. ಆಮೇಲೆ ಮಕ್ಕಳು ಈಗ ಇನ್ನ ಏನೋ ಮದ್ವೆಗ್ ಬರ್ತಾವೆ ಅಷ್ಟೇ. ಅಯ್ಯೋ, ಅದ್ ಹೆಂಗ್ ಮಾಡೋದು ಅಂತಾನೆ ಗೊತ್ತಾಯ್ತಲ್ಲ ಕಣೋ. ಆಗ ತಗಿ ಏನ್ ಮಾಡೋದು? ಅದು ಅಲ್ದಿರ ನಿಮ್ಮ ಅವ್ವನ್ ತಾವು ಹೋಗಿ ಇಸ್ಕೊ ಬರೋಗು. ನಿಮ್ಮ ಅವ್ವ ಏನ್ ಕೊಟ್ಟಿದ್ದಾಳೆ, ಎಮ್ಮೆ ಹೊಡ್ದಿದ್ದಾಳೆ, ಅದ್ ಹೊಡ್ದಿದ್ದಾಳೆ ಅಂತ ಗಂತಗೇತಾನೆ ಗಂತ್ ಬನಂತವು. ನಾನು ಹೇಳ್ದಂಗೆ ಮಾಡು, ಸಂಘದಲ್ಲಿ ದುಡ್ಡ ಎತ್ಕೊ, ಎತ್ಕೊಂಡು ನಿನ್ ಮಗಳದ ಕಟ್ಟು. ಈ ವರ್ಷ ಮುಗ್ದೋಯ್ತದೆ ಅಂತ ಬೇರೆ ಹೇಳ್ತಾ ಇದೆಯಲ್ವೇ, ಅದ್ ಮುಗ್ದೋದ್ಮೇಲೆ ಕೆಲ್ಸಕ್ಕೆ ಹೋಯ್ತೀನಿ ಅಂತ ಹೇಳ್ತಾಳೆ ಅಂತ ಹೇಳ್ತೀಯಲ್ಲ ನಿನ್ ಮಗಳ. ಆಮೇಲೆ ಹೊಸಸಿ ಕಟ್ಕೊಂಡು ಹಂಗೆ ನಿನ್ ಮಗಳು ಕೆಲ್ಸಕ್ಕೆ ಹೋದಾಗ ತೀರ್ಸ್ಕೊತಾಳೆ ಬಿಡು. ಅದ್ ಯಾಕೆ ಇಷ್ಟೊಂದ್ ತಲೆ ಕೆಡ್ಸ್ಕೊಂಡಿಯೇ? ಟೆನ್ಷನ್ ಮಾಡ್ಕೊಂಡ್ ಟೆನ್ಷನ್ ಮಾಡ್ಕೊಂಡು ವಯಸ್ಸಾದಂಗ್ ಕಾಣಿಸ್ತಾ ಇದೀಯ ನೋಡು. ನಾನ್ ನೋಡು ಹೆಂಗಿದನು. ನಿನಗೇನವ ಚಿಂತೆ ಇಲ್ದೇ ಇರೋರಿಗೆ ಸಂತೆಲೂ ನಿದ್ದೆ ಅಂತಾರಲ್ಲ ಹಂಗೆ ನಿನಗೆ ಯಾವ ಚಿಂತೆಯವ? ನಮ್ಗೆ ಮಕ್ಳು ಮರಿ ಅಂತ ಕಟ್ಕೊಂಡು ಇಂಥ ಕುಡುಕ್ ಗಂಡನ್ ಕಟ್ಕೊಂಡು ನಮ್ಗೆ ಇರ್ಬೇಕು ಚಿಂತೆ, ನಿನಗೆಲ್ಲ ಚಿಂತೆ ಇರುವುದು ಕಣವ. ಅಯ್ಯೋ, ಏನ್ ಮಾಡೋದು ಯೋಚನೆ ಮಾಡ್ಬೇಕು ನಾನು, ಎತ್ಕೊಂಡ್ ಇದ್ ಮಾಡನೆ ಅಂತ. ಓ ಮಗ ಕಾಲೇಜ್ಗೆ ಹೋಯ್ತದೆ ಅಂತ ಅಂದಾಗ್ಲಿ ಮಾ ಅವತಾರಗಳ ಆಡ್ತಿದ್ನ, ಇನ್ ಕೆಲ್ಸಕ್ಕೆ ಕಳ್ಸ್ಕೊಟ್ಟ ನಿಮ್ಮ. ಏನ್ರಮ್ಮಿ ಇಬ್ರು ಇಲ್ಲಿ ನಿಂತ್ಕೊಂಡು ಮೀಟಿಂಗ್ ಮಾಡ್ತಾ ಬಿದ್ದಿದ್ದೀರಲ್ಲ, ಏನ್ ಮಾಡ್ತಾ ಇದ್ರಲೇ? ಅಯ್ಯೋ, ನಿನ್ ಮೀಟಿಂಗ್ ಕತೆ ಆಯ್ತು. ಏನ್ ಮೀಟಿಂಗ ಮಾಡೋದವ? ಇದೇ ಹೇಳ್ತವನೇ ಕಣವ. ಅಯ್ಯೋ, ಏನಾಯ್ತು ಅಂತಂದ್ರೆ ABCDEFG ಆಯ್ತು ಕಣೋ, ಏನ್ ಮಾಡುದು ಅಂತಾನೆ ಅರ್ಥ ಆಯ್ತಲ್ಲ ನಂಗಂತೂ. ಆ ಕರೆಕ್ಟಾಗಿ ಹೇಳ್ತಾಳಲ್ಲ ಡುಮ್ಲತ, ಅವಳ ಕೆಲಸ ಹೇಳ್ದಂಗೆ ಕೇಳು, ಅವಾಗ ನಿಂಗೆ ಕಷ್ಟನೂ ತೀರ್ತದಲ್ಲ. ಯಾಕೆ ನಾನು ಹಂಗೆ ಚೀಟಿ ಎತ್ಕೋಬೇಕು ಅಂತ ಅನ್ಕೊಂಡಿವ್ನಿ. ಆ ಸಂಘದ್ದು ಇದ್ರ ಬೇರೆ ಸಂಘದ್ದು ಧರ್ಮಸ್ಥಳ ಸಂಘದಲ್ಲಿ ಎತ್ಕೋಕ್ ಆಗಲ್ದು, ಎತ್ಕೊಬಿಟ್ಟಿವ್ನಿ ಆಲೆ. ಇನ್ನೊಂದು ಶಕ್ತಿ ಸಂಘ, ಶಕ್ತಿ ಸಂಘದಲ್ಲಿ ಎತ್ಕೋಬೇಕು ಅಂತ ಅನ್ಕೊಂಡಿವ್ನಿ ನಾನು. ಹಿಂಗ್ ಎತ್ಕೊಂಡು ಅತ್ತೆ ದಿತ್ತಗೆ ತಿಂದ ಅತ್ತೆಗೆ ಹೆಂಗೋ ಪಲ್ಟಾಯಿಸ್ಕತ್ರಿದ್ರಿಂದ ಹೆಂಗೋ ನಡೀತಾದೆ ಕಣೋ ಜೀವನ. ಇಲ್ಲಾಂದ್ರೆ ನಮ್ ಗಂಡದಿರ್ ನಂಬ್ಕೊಬಿಟ್ರೆ ಅಷ್ಟೇ ಅಲ್ವೇ. ಅಯ್ಯೋ, ಇನ್ನು ಮತ್ತೆ ಬೇರೆ ಅವಳೆ ಮುದ್ಕಿ, ಅವು ಬಲೆ ಆಡ್ತಾಳೆ ಬಲೆ ಆಡ್ತಾಳೆ. ಅಲ್ಲಿಲ್ಲ ಕಣೋ, ಬೋರ್ಡಲ್ಲಿ ಇದ್ ಮಾಡ್ಕೊಂಡು ಅಲ್ಲ ಎಲೆ ಅಡ್ಕೆ ಬೇಕಂತ ಅವಳಿಗೆ ಎಲೆ ಅಡ್ಕೆ ಬೋರ್ಡ್ ಅನ್ಬೇಕಾಯ್ತದೆ, ಸರ್ ಸರಿಯಾಗಿ ಬರ್ತದೆ ಬಾಯಿಗೆ. ಬೋರ್ಡ್ಗೆ ತಕೊಂಡೋಗಿ ತುರ್ಕ್ಬಿಡ್ಬೇಕು ಅಂತ ಅನ್ಕೊಂಡು ಅದು ಅಲ್ದಿರ ಕುಟ್ಕ ಕುಟ್ಕ ಕುಟ್ಕೊಂಡು ಮೆತ್ತತಾಳೆ ಎಲ್ಲನೂ. ಏ ಬಾಡು ಬಳ್ಳೆನೆ ಬಿಡುದಿಲ್ಲ. ಮೆತ್ಕಿರೋವಾಕು ಮೆತ್ಕಿರೋವಾಕು ಅಂತ ಅನ್ಕೊಂಡು ತಪ್ಲೆದಿರ್ದೆಲ್ಲ ಬೊಗಸ್ಕ ತಿಂತಾಳೆ ಅಂತ ಮಾನ್ಗೆಟ್ ಮುಂಡೆ ಅವ. ಮಾಡುದೇ 3 ತಿಂಗ್ಳಿಗೆ 6 ತಿಂಗ್ಳಿಗೆ ಬಾಡ ತಂದ್ರೆ ಬಾಡು ಬಳ್ಳೆ ತಗೊಬಂದ್ರೆ ಇವಳು ಒಬ್ಳಿಗೆ ಒದಗ್ಸೋಕೆ ಆಗುದಿಲ್ಲ ನಮ್ ಕೈಲಿ. ಹೆಂಗ್ ಹೆಂಗ್ ಆಡ್ತಾಳೆ ಗೊತ್ತೇ ನಿಂಗೆ? ಅಯ್ಯೋ ನೀನೋಡೆ ನಿಂದು ಈ ಕತೆ ಅಂತ ಹೇಳ್ತೆ, ನಂದೊಂದು ದೊಡ್ಡದಾಗದೆ ಕತೆ ಕಣ. ಇದ್ ಮಾಡು, ಕೆಲ್ಸ ಮಾಡು, ಆ ಕೆಲ್ಸ ಮಾಡು, ಸರಿ ಹೋಯ್ತದೆ ಕಣ. ನೋಡು, ನಾನೇ ಏನೋ ಹೇಳುವ ಅಂತ ಅನ್ಕೊ ಬಂದ್ರೆ ಇವಾಗ ನಿಂದು ಕೇಳ್ಕೊಂಡು ನಾನ್ ಮರ್ತೇ ಹೋಯ್ತು ವಿಷಯ. ಏ ನಿಂಗೆ ವಿಷಯ ಗೊತ್ತಾಯ್ತಮಿ? ಇಂದ್ಲಟ್ಟಿ ಬೀರ ಅವನೆಲ್ಲ ಬೀರ. ಹ್ಞೂ, ಇಂದ್ಲಟ್ಟಿ ಬೀರ, ಹ್ಞೂ ಗೊತ್ತು ಅವಣ್ಣ. ಹ್ಞೂ, ಆ ಬೀರ್ನಿ ಇರ್ತಿ ಯಾವನ್ ಜೊತೆ ಓಡ್ ಹೊಂಟೋದ್ಲಂತಲ್ಲ ಮೀ. ಹಾ, ಇದೇನಕ್ಕ ಹಿಂಗ್ ಹೇಳ್ತಾ ಇದ್ದೀರ ನೀನು? ಹ್ಞೂ, ನನಗೂ ವಿಷಯ ಬಂದಂಗಾಯ್ತು. ಅದ್ ನಿಜನ ಹಂಗಾದ್ರೆ? ಯಾರ್ ಜೊತೆ ಹೊಟ್ಟೋದ್ಲು? ಏ ಅವಳು ಓಡೋಗಿರಲ್ಲ, ಯಾರ್ ಜೊತೆನೋ ಬೈಕಲ್ಲೋ ಕಾರಲ್ಲೋ ಹೋಗಿರ್ತಾಳೆ ಅಷ್ಟೇ. ಅಷ್ಟ್ ಚೆನ್ನಾಗಿದ್ಲಲ್ಲ, ಇವ್ ನೋಡ್ಕತಾನೆ ಇರ್ಲಿಲ್ಲ ಸರಿಯಾಗಿ ಅಂತ ಹೇಳ್ತಾ ಇದ್ರಪ್ಪ. ಮೇ ಮುಚ್ಚಮ್ಮಿ ಬಾಯ. ಹ್ಞೂ, ಅವನಿಗಿಂತಲೂ ಗಂಡ್ ಬೇಕಾ ಮೀ? ಹಾ, ಅಷ್ಟ್ ಚೆನ್ನಾಗಿ ಅಷ್ಟ್ ಮಟ್ಟಗ್ ಮಡಿಕೊಂಡು ಅಟ್ಟಿಂದ ಆಚೆ ಕಳಿಸ್ದಂಗೆ ಜೀವನ ಎಲ್ಲ ತೂಗಿಸ್ಕೊಂಡ್ ಹೋಯ್ತಾ ಇರುವಾಗ ಅವನಿಗಿಂತ ಹೆಚ್ಚಿಗೆ ಬೇಕೇ? ಅದೆಲ್ಲೋ ಒಯ್ತಿದ್ಲಂತೆಲ್ಲ ಟೈಪಿಸ್ಟ್ ಅದೆಂತದೋ ಟೈಪ್ಲಿಸ್ಟಕ್ಕೇನೋ ಹೋಯ್ತಿದ್ಲಂತೆಲ್ಲ ಕೆಲ್ಸಕ್ಕೆ, ಅಲ್ಲೇ ಕ್ಯಾಚ್ ಹಾಕಬಿಟ್ಟಿದ್ದಾಳಂತೆ. ಅಲ್ಲೇ ಕ್ಯಾಚ್ ಹಾಕಬಿಟ್ಟು ಹಿಂಗೆ ಕೆಲ್ಸಕ್ಕೆ ಹೋಯ್ತೀನಿ ಅಂತ ಅನ್ಕೊಂಡಿದ್ದೆ, ಬ್ಯಾಗಲ್ಲಿ ಬಟ್ಟೆ ಎಲ್ಲ ತುಂಬ್ಕೊಂಡಿದ್ಲಂತೆ. ಹ್ಞೂ ನಿಜ, ಬಟ್ಟೆ ಎಲ್ಲ ತುಂಬ್ಕೊಂಡು ಹೋದ್ಲಂತೆ ಊರಿಂದ ಆಚೆಗೆ. ಅಮ್ಮ ಬಂದಿದ್ದಂತೆ ಗಾಡೀಲಿ, ಗಾಡಿಯಿಂದ ಹತ್ಕೊ ಹೋದ್ಲಂತೆ. ಯಾರೋ ಇವ ಹೇಳ್ದ, ಬೋಳಿ ನೋಡಲಂತೆ, ಬೋಳಮ್ಮ ಹೇಳ್ತಾ ಇದ್ದ ಎಲ್ಲಾರ್ಗು. ಮೊದ್ಲೇ ಬೋಳಮ್ಮನ್ ಬಾಯಿಗೆ ಸಿಕ್ಕಿದ್ರೆ ಇದು ಇನ್ನು ಅವಳು ಬೋಳಮ್ಮಂಗೆ ಮೈಕು ಬೇಡ ಟಮಟೆನೂ ಬೇಡ, ಊರ್ ಸುತ್ತ ಸಾರ್ಬಿಟ್ಟವಳೆ ಕಣ. ಹೌದೇ, ಹಂಗ್ ಮಾಡ್ಬಿಟ್ಲೆ? ಅಯ್ಯೋ, ನಂಗ್ ಗೊತ್ತಿತ್ತು ಯಾವಾಗಾರು ಓಡೈತಾಳೆ ಅಂತ ಅನ್ಕಂಡು, ಅದ್ರ ಇಷ್ಟ್ ಬೇಗ ಹೊಂಟೈತಾಳೆ ಅಂತ ನಂಗೆ ಗೊತ್ತಿರ್ಲಿಲ್ಲ. ಹ್ಞೂ, ಕತೆ ಹೋದ್ರೋಯ್ತಾಳ್ ಮಾಡು, ಇನ್ನೇನ್ ಮಾಡಕ್ಕಾತು. ಆ ಬೇರೆ ಬಿಂಕ ಬಿನ್ನಾಣ ಎಲ್ಲ ಮಾಡ್ತಿದ್ಲು ಕಣ, ಸ್ಟೈಲು ಅಷ್ಟು ಸ್ಟೈಲ್ ಮಾಡ್ತಿರ್ಲಿಲ್ಲ ಕಣಮ್ಮ. ಇದ್ಯಾಕ್ಲೆ ನೀನು ನನ್ನ ಅಮ್ಮ ಅಂತೀಯಲ್ಲ, ನಾನು ನಿನ್ಕಿಂತ ಒಂದ್ ವರ್ಷ ಚಿಕ್ಕೋಳೆ, ಯಾಕೆ ಅಮ್ಮ ಅಂದಿಯೇ, ಬೊಕ್ಕಳಿ ಅಂತ ಕರಿಕೇನು? <laughs> ನೀನು ನಮ್ಗಿಂತ ಚಿಕ್ಕೋಳೆ? ಓ, ನಾನೊಂಚೂರು ದಪ್ಪಗೋನಿ ಅಂತ ಅನ್ಕೊಂಡು ಅಣ್ಕಸ್ಬೇಡಕನ್, ಸುಮ್ ಕೂತ್ಕೋ ನೀನು.